ತುಂಬಾ thanks ಅಮ್ಮ.
ಮಾಮ, ಅವನೇ ಅಲ್ಲಿ ನೋಡಿ, ಅವನೇ. ಯಾರಲ್ಲ ಅವನು? ಅವನೇ ಅವನೇ ಅಲ್ಲಿ.
ನೀನ್ ನೋಡು, ಕ್ಲಾಸಿಗೆ ಬರ್ತೀನಿ.
ಆಯ್ತು.
ಅಣ್ಣ, ಆ ಪ್ರಾಣಿ ಇಲ್ಲೇ ಹೋಟ್ಲ್ ಹತ್ರ ತಗಲಾಕೊಂಡೈತೆ. ಎತ್ತಾಕೊಂಬರೋಣವಾ, ಮುಗಿಸ್ಬಿಡೋಣವಾ? ಹಾ ಆಯ್ತಣ್ಣ, ಮುಗಿಸ್ಬಿಡ್ತೀವಿ.
ಏಯ್, ಎತ್ಕೊಳ್ಳೋಣ ವಾಂಗ್ನ. ಬನ್ನಿ ಮಾವ, ಆ ನನ್ನ ಮಗನ್ ಮುಗಿಸ್ಬಿಡೋಣ.
ಏ ಸ್ವಲ್ಪ ತಡ್ಕಳ, ಅವನು ನೀನ್ ನೋಡವನೆ, ನೀನು ಹೋದ್ರೆ ಅವನು ಎಸ್ಕೇಪ್ ಆಗ್ಬಿಡ್ತಾನ ಅಷ್ಟೇ.
ಸ್ವಲ್ಪ ತಡ್ಕಳ ಅಣ್ಣ, ನಾವೆಲ್ಲಾರು ಒಟ್ಟಿಗೆ ಹೋದ್ರೆ ಅವ್ನಿಗೆ ಅನುಮಾನ ಬರಲ್ವಾ? ನೀನೊಂದ್ ಕೆಲಸ ಮಾಡೋಣ, ನೀನೊಬ್ಬನೇ ಹೋಗಿ ಹೆಂಗಾದ್ರೂ ಡೌ ಮಾಡಿ ಅವ್ನ ಎತ್ತಾಕೊಂಬರೋಣ. ಏಯ್, ನೀವು ಹೋಗ್ರ ಜೊತೆಲಿ.
ಏಯ್, ಮಚ್ಚ ಬಿಸಾಕ್ ಬಂದ್ರು.
ಹಾಯ್.
ಎಷ್ಟು ಕಾಯಿಸೋದು ಗೊತ್ತಿಲ್ವಾ? ನಾನು ಕಾಯ್ತಾ ಇದ್ದೀನಿ ಅಂತ. Never make me wait, okay?
ಹೋಗ್ಲಾಗಾದ್ರೆ?
ಏ, ತಮಾಷೆಗೆ ಹೇಳ್ದೆ, ಕೂತ್ಕೊಳ್ಳಪ್ಪ.
ಏನ್ ಆರ್ಡರ್ ಮಾಡಿದ್ಯಾ?
ಜ್ಯೂಸ್ ಬಂತು ನೋಡು.
ಒಂದೇನಾ?
Thank you.
ಸರಿ, ಇನ್ನೊಂದು ತಗೊಂಬನ್ನಿ.
ಆ ಬೇಡ ಬೇಡ, ಸ್ಟ್ರಾ ಕೊಡಿ ಸಾಕು. Sharing is caring man. ತಗೋ.
ಸ್ವಲ್ಪ ಮುಂದೆ ಇಡಮ್ಮ.
ತಗೊಳಪ್ಪ.
ಲೇ, ನೀನ್ ಅಲ್ಲಿ ಹುಡ್ಕೋ. ಏಯ್, ಈ ಕಡೆ ಹುಡ್ಕೋ, ಹೋಗೋ. ಅಣ್ಣ, ಅಲ್ಲಿ ಕೂತ ನೋಡು. ಪ್ರಿಯಾ ಇವನ್ ಜೊತೆ ಅವಳ. ಮೊದಲು ಈ ವಿಷಯ ನಾನು ಅಣ್ಣನಿಗೆ ತಿಳಿಸ್ಬೇಕು.
ಅಣ್ಣ ಯಾಕಣ್ಣ? ಅಣ್ಣ
ಏ, ಸುಮ್ಮನೆ ಬಂದ್ರೆ ಹೇಳ್ತೀನಿ.
ಎತ್ಲಾಂಡಿ ನನ್ನ ಮಕ್ಕಳ್ರ ಸಿಕ್ಕ ಜಾಗದಲ್ಲಿ ಅವನ ಕತ್ತರಿಸಿ ಎಳ್ಕೊಂಡ್ ಬರೋದ್ ಬಿಟ್ಬಿಟ್ಟು ಕಡಿ ಹೇಳಕ್ ಬಂದಿದ್ದೀರನ್ರ ಇಲ್ಲಿ? ಏಯ್ ಬಂದ್ರ, ನಿಮ್ ಕೈಲಾಗ್ಲಿಲ್ಲ ಅಂದ್ರೆ ನಾನೇ ಮಾಡಿ ತೋರಿಸ್ತೀನಿ, ಬಂದ್ರ. ಏಯ್ ಬಾರೋ, ತೋರಿಸ್ಬಾ.
ನೀನ್ ಯಾಕೆ ಮಚ್ಚ ತಗೊಂಡಿದ್ಯಾ? ನಾವಿಲ್ವಾ ಅದಕ್ಕೆ? ಬಿಡು.
ಯಾ ಬುಡ್ಲ,
ಏನಾಯ್ತು ಚಿಕ್ಕಪ್ಪ?
ಏನೇ ಮಾಡೋದು ಮಾಡ್ಬಿಟ್ಟು ಏನಾಯ್ತು ಚಿಕ್ಕಪ್ಪ ಅಂತ ಕಡಿ ಕೇಳ್ತಾ ಇದ್ದೇನೆ. ಅವನೆಲ್ಲೇ ಎಲ್ಲೋ ತೋರಿಸ್ಬಾರೆ.
ನಮ್ಮನೆಗೆ ಬಂದ್ಬಿಟ್ಟು ನನ್ ಜೊತೆಗೆ ಕೈ ಹಾಕ್ತೀನಿ ಬಿಡೆ.
ಏಯ್
ಅಯ್ಯೋ ಅದ್ಕೆ ಏನಿದೆ ದೌರ್ಜನ್ಯ? ಇಲ್ಲಿ ತನಕ ನಾನೇ ನನ್ ಮಗಳನ್ನ ಹೊಡೆದಿಲ್ಲ, ಅಂತದ್ರಲ್ಲಿ ನೀವೇ ನನ್ ಮಗಳ ಮೇಲೆ ಕೈ ಮಾಡೋದಕ್ಕೆ?
ನನ್ನ ಯಾರು ಅಂತ ಕೇಳ್ತಿದ್ಯೇನೆ? ಜಾಸ್ತಿ ಮಾತಾಡಿದ್ರೆ ನಾಲ್ಗೆ ಕಿತ್ತಾಕ್ಬಿಡ್ತೇನೆ.
ನನ್ನ ಯಾರು ಅಂತ ಕೇಳ್ತೀಯೇನೆ? ನಿನ್ ಗಂಡನ್ ಕೇಳು. ಈ ಮನೆಗೆ ಹಿರಿ ಮಗಳು ಕಣೆ ನಾನು. ನಿನಗೆ ನಿನ್ ಗಂಡನಿಗೆ ಒಂದು ಬುದ್ಧಿ ಕಲ್ಸೋಷ್ಟು ಅಧಿಕಾರ ಅದ ನನಗೆ. ನಿನ್ ಮಗಳನ್ನ ಸಿಕ್ತವ್ರ ಜೊತೆ ಚಂಗ್ಲ ಆಡ್ಬೇಡ ಅಂತ ಹೇಳು ಅಂತಂದ್ರೆ ನನ್ನ ಯಾರು ಅಂತ ಕೇಳ್ತೀಯೇನೆ? ಅವಳು ಕಾಲು ಮುರಿದು ಕೊಡ್ಸು.
ಅಯ್ಯೋ ಏನಕ್ಕ ನೀನು ಹುಚ್ಚನ ಬಡ್ಕಣಕ್ ಮಾಡ್ಕತೀಯ? ಅದನ್ನೇ ಮೆತ್ತಿ ಕೇಳಿದ್ರೆ ಹೇಳಕ್ಕಿಲ್ಲ ಅಂತಾಳ.
ಲೇ ಗುಲಾಮ, ನಿನ್ನೇನ್ರ ಹೇಳಲ್ಲ.
ಬಾರವ ಇಲ್ಲಿ, ಅವನ್ ಮನೆ ಎಲ್ಲದೇ ಹೇಳು.
ಯಾರ್ ಡ್ಯಾಡಿ?
ಅದೇ ಕಣವ, ನೀವಿಬ್ರು ಸೇರಿ ಒಂದೇ ಗ್ಲಾಸ್ನಾಗೆ ಒಂದೇ ಜ್ಯೂಸ್ನ ಎರಡು ಪೈಪ್ನಾಗ ಕುಡಿದ್ರಲ್ಲ ಅವನೇ.
ಅದು
ಪರವಾಗಿಲ್ಲ ಹೇಳವ, ನಾನೇನ್ ಬೈಯಕ್ಕಿಲ್ಲ. ನೀವ್ ಎಲ್ಲೋದ್ರಿ ಏನ್ ಮಾಡಿದ್ರಿ ಏನು ಕೆಳಕಿಲ್ಲ. ನಂಗ್ ಬೇಕಾಗಿರೋದು ಅವನ್ ಮನೆ ಎಲ್ಲದೇ ಅಂತ.
ಯಾಕ್ ಡ್ಯಾಡಿ?
ಅವನ ತುಂಡು ತುಂಡ ಕತ್ತರಿಸಿ ಕಳ್ಳ ಖಾರದ ಪುಡಿ ತುಂಬಕ್ಕೆ.
ಅವನು ಯಾರು ಗೊತ್ತೇನಮ್ಮ? ನಿಮ್ಮ ಮಾವನ್ನ ಅವನ ಮಗನ್ನ ಮಗಳನ್ನ ಕೊಲೆ ಮಾಡಿ ತಲೆ ತಪ್ಪಿಸ್ಕೊಂಡ್ ಬಂದಿರೋನು.
ಅಂದ್ರೆ ಇವಳೇನಾ ಅವನ್ ತಂಗಿ ತಲೆ ಬೋಡ್ಸಿದ್ ಮಹಾತಾಯಿ? ಓ, ನೀನೇನಾ ಅವನ್ ಮನೆಗ್ ಬೆಂಕಿ ಹಾಕಿ ಅಣ್ಣ ತಂಗಿ ತಾಯಿ ಮಕ್ಕಳನ್ನ ಕೊಂದು ಬೂದಿ ಮಾಡಿದ್ ರಾಕ್ಷಸಿ? ಡ್ಯಾಡಿ, ಮೊದ್ಲು ಇವಳನ್ನ ಈ ಮನೆಯಿಂದ ಆಚೆ ಕಳ್ಸಿ, ಇಲ್ಲ ಅಂದ್ರೆ ನೆಮ್ಮದಿಯಾಗಿರೋ ನಮ್ಮ ಮನೆನ ಸ್ಮಶಾನ ಮಾಡ್ಬಿಡ್ತಾಳೆ.
ನಮಕ್ಕ ಕೊಲೆಗಡಕಿ ರಾಕ್ಷಸಿ, ಅವಳು ಇಲ್ಲಿಂದ ಅಟ್ಟಬೇಕು. ಆ ಕೊಲೆಗಡಕ್ಕೆ ನನ್ ಮಗನ ಕರ್ಕೊಂಡ್ಬಂದು ಕಾಲ್ ತೊಳೆದು ನೀನು ಕನ್ಯಾದಾನ ಮಾಡ್ಬೇಕು ಅಲ್ವೇನೆ? ಏಯ್, ಕೊನೆ ಕಿತ್ತ ಕೇಳ್ತಾ ಇವನಿ, ಅವನೆಲ್ಲವನೇ ಗೊತ್ತದೆ ನಿನ್ಗೆ?
ಗೊತ್ತಿಲ್ಲ. ಗೊತ್ತು, ಆದ್ರೂ ನಾನ್ ನಿಮ್ಗೆ ಹೇಳಲ್ಲ. ನನ್ನ ಕೊಂದ್ರು ಸರಿ, ನಾನು ಅವನ್ನ ಕೊಲೆ ಮಾಡಕ್ ಬಿಡಲ್ಲ, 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 ಬಿಡಲ್ಲ.
ಲೇ ಹೋಯ್ತಾವಳೆ, ಹಿಡ್ಕೊಳ್ಳ ಹಿಡ್ಕೊಳ್ಳ ಅವಳನ್ನ.
ಏ ಬಾಯ್ ಮುಚ್ಚಕ್ಕ ನೀನು. ಅವಳು ಇರ್ಬೇಕಾದ್ರೆ ಪೂಸಿ ಮಾಡಿ ಕೇಳಿದ್ರೆ ಸರ್ ಹೋಗಿರೋದು. ನಿನ್ ದರಿದ್ರ ಬಾಯ್ ಐತಲ್ಲ.
ನೀನ್ ಸುಮ್ಕಿರಣ, ಇಷ್ಟಕ್ಕೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕತ್ಯಾ? ಅವಳು ಹೇಳ್ದಿದ್ರು ಚಿಂತೆ ಇಲ್ಲ. ಇವಳು ಓದೋ ಕಾಲೇಜಲ್ಲೇ ಅವನು ಓದ್ತಾನೆ ಅಂತ ಕಾಣ್ತೈತೆ. ನಾವು ಕಾಲೇಜ್ ರೈಡ್ ಮಾಡಿದ್ರೆ ಖಂಡಿತ ಅವ್ನು ಸಿಕ್ಕೇ ಸಿಗ್ತಾನೆ. ಹಾ.
ಹಲೋ
ಕಿಟ್ಟಿ, ನಾನು ಪ್ರಿಯಾ.
ಪ್ರಿಯಾ, ಏನ್ ಇಷ್ಟೊತ್ನಲ್ಲಿ ಯಾಕೆ ನಿದ್ದೆ ಬರ್ಲಿಲ್ವಾ?
ಪ್ರಿಯಾ, ಯಾಕೆ ಅಳ್ತಾ ಇದ್ಯಾ?
ನಮ್ಮ ಮನೇಲಿ ನಮ್ಮಿಬ್ಬರ ವಿಷಯ ಗೊತ್ತಾಗ್ಬಿಟ್ಟಿದೆ ಕಿಟ್ಟಿ.
<laughs> ಗೊತ್ತಾಗ್ಲಿ ಬಿಡು, ಅದಕ್ಕೆ ಯಾಕೆ ಹೆದರ್ತಾ ಇದ್ಯಾ? ಲವ್ ಅಂತ ಅಂದ್ಮೇಲೆ ಕಿರಿಕ್ ಮಾಮೂಲೆ, ಫೇಸ್ ಮಾಡ್ದಾಯ್ತು ಬಿಡು.
ನಾನ್ ಹೆದರ್ತಿರೋದು ನಮ್ ಪ್ರೀತಿಗಲ್ಲ, ನಮ್ಮ ಅತ್ತೆಗೆ.
ಅತ್ತೇನಾ?
ಹೌದು, ನಮ್ ತಂದೆ ಸ್ವಂತ ಅಕ್ಕ, ಅವಳು ಬೇರೆ ಯಾರು ಅಲ್ಲ. ನಿಮ್ ತಂಗಿಗ್ ತಲೆ ಬೋಡ್ಸಿ ನಿಮ್ ಮನೆಗ್ ಬೆಂಕಿ ಇಟ್ಟವಳು.
ಅಂದ್ರೆ ರಾಚಮ್ಮನ?
ಹೌದು, ಅವಳಿನ ಕೊಲೆ ಮಾಡ್ಬೇಕು ಅಂತ ನಮ್ ಮನೆಗ್ ಬಂದ್ ಸೆಟ್ಲಾಗಿದ್ದಾಳೆ. ಅವಳ ಜೊತೆ ನಮ್ಮಪ್ಪ ಚಿಕ್ಕಪ್ಪಂದ್ರು ಸೇರ್ಕೊಂಡಿದ್ದಾರೆ. ನನ್ ಮನೆಗ್ ಬಂದ ತಕ್ಷಣ ಎಲ್ಲ ಸೇರ್ಕೊಂಡು ನಿಮ್ ಮನೆ ಅಡ್ರೆಸ್ ಹೇಳು ಅಂತ ತುಂಬಾ ಟಾರ್ಚರ್ ಮಾಡಿದ್ರು. ಆದ್ರೆ ನಾನು ಹೇಳಲಿಲ್ಲ ಕಿಟ್ಟಿ, ನಾನು ಹೇಳಲಿಲ್ಲ. ನೀನೇನಾದ್ರೂ ಅವ್ರ ಕೈಗೆ ಸಿಕ್ಬಿಟ್ರೆ ಅವ್ರು ನಿನ್ನ ಖಂಡಿತ ಕೊಂದ್ಬಿಡ್ತಾರೆ ಕಿಟ್ಟಿ. ಅದಕ್ಕೆ ನಾಳೆ. Hello
Hello hello hello Priya, hello hello
hello hello.
hello hello Priya, hello
ಎಲ್ಲ ನಿನ್ನ ಕದ್ದು ಫೋನ್ ಮಾಡ್ತೀಯೇನೆ ಅವನಿಗೆ?
hello Priya, hello hello.
ಅಮ್ಮ, ಅಮ್ಮ,
ಏನಮ್ಮ?
ನನ್ ಗಾಡಿ ಕೀ ಏನಾದ್ರೂ ನೋಡಿದ್ರಾ?
ಇಲ್ವಲ್ಲ.
ನಂತವಿರೋದು ಅವಳಿಗೆ ಹೆಂಗೆ ಗೊತ್ತಾಯ್ತದೆ?
ಅದನ್ನ ನೀವೇನಕ್ಕೆ ತಗೊಂಡ್ರಿ?
ನೀನ್ ಕದ್ದು ಕಾಲೇಜ್ಗೆ ಹೇಳ್ದೆ ಕೇಳ್ದೆ ಹೋಗ್ದೆ ಇರ್ಲಿ ಅಂತವ.
ನಾನೇನು ಕದ್ದು ಓಡೋಗೋ ಅಷ್ಟು ಹೇಡಿ ಏನಲ್ಲ, ಅಥವಾ ಮಾಡ್ಬಾರ ತಪ್ಪೇನು ಮಾಡಿಲ್ವಲ್ಲ. ಲವ್ ಲವ್ ಮಾಡಿದೀನಷ್ಟೇ. ಹಾ, ನಿಮ್ಮನ್ನೊಪ್ಸೆ ಮದ್ವೆ ಆಗ್ತೀನಿ. ಒಪ್ದಿದ್ರೆ ನಿಮಗ್ ಹೇಳ್ಬಿಟ್ಟೆ ಹೋಗ್ತೀನಿ. ಅದಕ್ಕೋಸ್ಕರ ನೀವ್ ಈ ರೀತಿ ಚಿಲ್ಲರೆ ಕೆಲಸ ಮಾಡೋ ಅವಶ್ಯಕತೆ ಏನಿಲ್ಲ. ನನ್ನ ಕಾಲೇಜ್ಗೆ ಲೇಟ್ ಆಯ್ತು, ಕೀ ಕೊಡಿ.
ಲೇಟ್ ಆಗಿರೋದು ಕಾಲೇಜ್ಗಲ್ವೇ? ಅವನ್ ಬರ್ಬೇಡ ಅಂತ ಹೇಳಕ್ ಹೋಯ್ತಾ ಇದೀಯ ಅಲ್ವಾ? ಏಯ್, ನಾನು ನಿಮ್ಮಪ್ಪ, ನಿನಗಿಂತ ಬುದ್ಧಿವಂತ. ಬಿಟ್ರೆ ಹಿಂಗ್ ಮಾಡ್ತೀಯ ಅಂತ ನನಗೆ ಚೆನ್ನಾಗ್ ಗೊತ್ತು. ಅದಕ್ಕೆಯ ನಿನಗಿಂತ ಮುಂಚೆ ನಮ್ಮವ್ರು ಅಲ್ಲಿ ಹೋಗವ್ರೆ. ಇವತ್ತು ಅವನ್ ಕತೆನ ಫಿನಿಶ್ ಮಾಡ್ಬಿಟ್ಟೆಯ ಬರೋದು. ಅಲ್ಲಿ ಗಂಟ ನೀನ್ ಮನ್ಲಿ ಬಿದ್ದಿರು, ಹೋಗಿ ಒಳಿಕೆ.
ನೋ ನೋ
ಏಯ್ ಏ ನಿಂತ್ಕೊಳೆ, ಎಲ್ಗೆ ಓಡೋಯ್ತಿದ್ಯಾ?
ಡ್ಯಾಡಿ, ಬೇಡ ಡ್ಯಾಡಿ, ನನ್ನ ಬಿಟ್ಬಿಡಿ ಡ್ಯಾಡಿ.
ಎಲ್ಗೆ ಓಡೋಯ್ತಿದ್ಯಾ? ನಡಿಯ ಒಳಿಕೆ, ನಡಿಯೆ. ಏಯ್ ನಡಿಯ ಒಳಿಕೆ, ನಡಿಯೆ, ನಡಿಯ ಒಳಿಕೆ, ನಡಿಯೆ.
ಕಿಟ್ಟಿಗೇನು ಮಾಡ್ಬೇಡಿ ಡ್ಯಾಡಿ, ಅವ್ನು ತುಂಬಾ ಒಳ್ಳೆಯವನು ಡ್ಯಾಡಿ. ಡ್ಯಾಡಿ ಬಿಟ್ಬಿಡಿ ಡ್ಯಾಡಿ, ಡ್ಯಾಡಿ ಬೇಡ ಡ್ಯಾಡಿ, ನನ್ನ ಬಿಡಿ ಡ್ಯಾಡಿ, ಪ್ಲೀಸ್ ನನ್ನ ಬಿಡಿ ಡ್ಯಾಡಿ. ನನ್ನ ಕಿಟ್ಟಿಗೇನು ಮಾಡ್ಬೇಡಿ ಡ್ಯಾಡಿ, ಪ್ಲೀಸ್ ಡ್ಯಾಡಿ. ಡ್ಯಾಡಿ ಬೇಡ ಡ್ಯಾಡಿ, ಡ್ಯಾಡಿ ಬಾಗಲ್ ತೆಗೀರಿ, ನನ್ನ ಕಿಟ್ಟಿಗೇನು ಮಾಡ್ಬೇಡಿ ಡ್ಯಾಡಿ.
ಏಯ್, ಇವಳನ್ನೇನಾರು ಆಚೆಗ್ ಬಿಟ್ಯೋ ನಿನ್ ಕೈ ಕಾಲ್ ಮುರಿದು ಮೂಲಿ ಕೂರ್ಸ್ಬಿಡ್ತೀನಿ. ಹ್ಞೂ ಸಾರ್.